ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ನಿರ್ಮಲಾ ಕುತ್ಕೊಂಡು ಜ್ಯೂಸ್ ಕುಡಿತಾ ಇರ್ತಾಳೆ. ಭಾರ್ಗವಿ ಅವಳ ಪಾಡಿಗೆ ಗ್ಲಾಸ್ ಎಲ್ಲ ಒರೆಸಿ ಇಡ್ತಾ ಇರ್ತಾಳೆ. ಇನ್ನು ಅಲ್ಲಿಗೆ ಶ್ಯಾಮ್ ಬರ್ತಾನೆ. ಶ್ಯಾಮ್ ಬಂದು ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಾನೆ. ಆಗ ನಿರ್ಮಲಾ ಹೇಳ್ತಾಳೆ, ಬನ್ನಿ ಶ್ಯಾಮ್, ನಿಮಗೆ ಜ್ಯೂಸ್ ಬೇಕಾ ಅಂತ ಹೇಳ್ತಾಳೆ. ನೋಡಿ, ನಮ್ಮನೆಗೆ ಹೊಸದಾಗಿ ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳಿ ಭಾರ್ಗವಿನ ತೋರಿಸ್ತಾಳೆ. ನಿಮ್ಗೆ ಏನು ಬೇಕಂತ ಹೇಳಿ, ಎಲ್ಲನೂ ಮಾಡಿಕೊಡುವ ಅಂತ ಹೇಳಿ, ಹಲೋ ಒಂದು ಗ್ಲಾಸ್ ಜ್ಯೂಸ್ ಕೊಡಿ ಅಂತ ಹೇಳ್ತಾಳೆ ನಿರ್ಮಲಾ. ಆಗ ಶ್ಯಾಮ್ ಹೇಳ್ತಾನೆ, ಏನು ಮೇಡಮ್, ನಂಗೆ ನಿಜ ನಂಬೋಕ್ಕಾಗ್ತಿಲ್ಲ, ಹುಲಿ ಥರ ಇರೋರನ್ನ ಇಲಿ ಥರ ಮಾಡಿಬಿಟ್ಟಿದ್ದೀರಲ್ಲ ನಿಮ್ಮ ಮನೇಲಿ ಅಂತ ಹೇಳ್ತಾರೆ. ಆವಾಗ ನಿರ್ಮಲಾ ಹೇಳ್ತಾಳೆ, ಹೌದು, ಅವಳ ಪರಿಸ್ಥಿತಿ ಏನಿದ್ರು ಇದೆ, ಹೊಸದಾಗಿ ಮನೆ ಕೆಲಸದವ್ರು ಸಿಕ್ಕಿದ್ದಾರೆ, ಮನೆ ಕೆಲಸ ಮಾಡ್ಕೊಂಡು ಬಿಡ್ತಾಳೆ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ಯಾಮ್ ಹೇಳ್ತಾನೆ, ಒಬ್ಬ JP sir ಎದುರಿಗೆ ಎಷ್ಟೆಲ್ಲ ಅಬ್ಬರಿಸ್ತಿದ್ಲು, JP sir ಎದುರಿಗೆ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೇಳ್ತಿದ್ಲು, ಆದರೆ ಇವಾಗ ನೋಡಿ ಇವಳ ಪರಿಸ್ಥಿತಿ, ಮನೆಯಲ್ಲಿ ಮುಸ್ರೆ ತಿಕ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ ಶ್ಯಾಮ್. ಆವಾಗ ನಿರ್ಮಲಾ ಅವರಿಬ್ಬರು ಅವಳ ಬಗ್ಗೆ ಆಡ್ಕೊಂಡು ಹೀನಾಯವಾಗಿ ಅವಮಾನ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ರೀತು ಬರ್ತಾಳೆ. ರೀತು ಬಂದು, ದೊಡ್ಡಮ್ಮ ನೀವೇನು ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ನಿರ್ಮಲಾ ಹೇಳ್ತಾಳೆ, ಏನು ಮಾಡೋದು, ಜ್ಯೂಸ್ ಕುಡಿತಿದ್ದೇನೆ ಅಂತ ಹೇಳ್ತಾಳೆ. ಆಗ ರೀತು ಹೇಳ್ತಾಳೆ, ಅಲ್ಲ ದೊಡ್ಡಮ್ಮ, ಈ ಭಾರ್ಗವಿನ ಇನ್ನೂ ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ, ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳ್ತಾಳೆ. ಆವಾಗ ನಿರ್ಮಲ ಹೇಳ್ತಾಳೆ, ಅಯ್ಯೋ ರೀತು, ಇರ್ಲಿ ಬಿಡು, ಕೆಲಸಕ್ಕೆ ಹೊಸ ಜನ ಸಿಕ್ಕಿದಾರಲ್ವಾ, ಕೆಲಸ ಮಾಡ್ಕೊಂಡಿರ್ತಾರೆ, ಅದ್ರಲ್ಲೇನು ಅಂತ ಹೇಳ್ತಾಳೆ. ಅವಾಗ ರೀತು ಹೇಳ್ತಾಳೆ, ಹಾಗಂತ ಹೇಳಿ ನಮಗೆ ಇಷ್ಟೆಲ್ಲ ತೊಂದರೆ ಕೊಟ್ಟವರನ್ನ ನಾವು ಮನೇಲಿ ಇಟ್ಕೊಳ್ದ, ಇವಳಿಂದ ತಾನೇ ನಮ್ಗೆ ಇಷ್ಟೆಲ್ಲ ತೊಂದರೆ ಆಗಿದ್ದು. ಮೊದಲು ವಿಕ್ಕಿ ಮೇಲೆ ಕೇಸ್ ಹಾಕಿ, ಸಂಧ್ಯಾ ಸುಳ್ಳು ಹೇಳಿದ್ದು ಗೊತ್ತಿದ್ದು ವಿಕ್ಕಿ ಮೇಲೆ ಕೇಸ್ ಹಾಕಿ ನಮ್ಮಿಬ್ಬರಿಗೆ ತೊಂದರೆ ಕೊಟ್ಲು, ಇವಾಗ ನನ್ನ ಮತ್ತೆ ವಿಕ್ಕಿ ಮದುವೆಗೂ ತೊಂದರೆ ಕೊಡ್ತಿದ್ದಾಳೆ ಇವಳು ಅಂತ ಹೇಳ್ತಾಳೆ. ಆವಾಗ ನಿರ್ಮಲ ಹೇಳ್ತಾಳೆ, ಅಯ್ಯೋ ರೀತು, ನೀನ್ಯಾಕೆ ಯೋಚನೆ ಮಾಡ್ತಿದ್ಯಾ, ನೋಡು ನಿನ್ನ ಮತ್ತೆ ವಿಕ್ಕಿ ಮದುವೆ ಆದಷ್ಟು ಬೇಗ ಆಗುತ್ತೆ, ನೀನು ಹಬ್ಬಕ್ಕೆ ಏನು ಬೇಕು ಎಲ್ಲ ತಯಾರಾಗು, ಖುಷಿಯಾಗಿ ಹಬ್ಬ ಮಾಡೋಣ, ಯಾಕಂದರೆ ಇನ್ನೊಂದು ವರ್ಷ ನೀನು ಹಬ್ಬ ಮಾಡೋಕ್ಕೆ ನಿನ್ನ ಗಂಡನ ಮನೇಲಿ ಇರ್ತೀಯಲ್ವಾ, ಮೊದಲು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು ಅಂತ ಹೇಳ್ತಾನೆ. ಆವಾಗ ಶಕುಂತಲ ನಗಾಡ್ಕೊಂಡು ಬರ್ತಾಳೆ, ಅಯ್ಯೋ ಯಾರೋ ಇಲಿಯಂತೆ ಬೆಟ್ಟದ ಮುಂದೆ ನಿಂತ್ಕೊಂಡು ಅಕ್ಷಿ ಅಂತ ಹೇಳಿದ ಕೂಡ ಬೆಟ್ಟ ಅಲ್ಗೋಯ್ತಂತ ಹೇಳಿ ನಗಾಡ್ತಿದ್ರಂತೆ, ನೀವು ಕೂಡ ಹಾಗೆ ಭಾರ್ಗವಿ ಮುಂದೆ ನಿಂತ್ಕೊಂಡು ಭಾರ್ಗವಿ ಚಟಪಡಿಸ್ತಿದ್ದಾಳೆ, ಭಾರ್ಗವಿ ಹೆದರ್ತಿದ್ದಾಳೆ ಅಂತ ಹೇಳ್ತಿದ್ದೀರಾ, ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಆವಾಗ ಶ್ಯಾಮ್ ಹೇಳ್ತಾನೆ, ಅಲ್ಲ ಮೇಡಮ್, JP sir ಹೇಳಿದಾರಲ್ವಾ ಇವರಿಬ್ರು ಮದುವೆ ಮಾಡಿಸ್ತೇವಂತ ಹೇಳಿ, ಹಾಗಿರುವಾಗ ಯಾಕೆ ಈ ರೀತಿ ಹೇಳ್ತಿದ್ದೀರಾ? JP sir Ritu ಮತ್ತು ವಿಕ್ಕಿ ಮದುವೆ ಮಾಡಿಸೇ ಮಾಡಿಸ್ತಾರೆ, ನೋಡ್ತಾ ಇರಿ ಅಂತ ಹೇಳ್ತಾನೆ. ಇನ್ನು ನಿರ್ಮಲನು ಹೇಳ್ತಾನೆ, ಹೌದು JP ಹೇಳಿದಾರೆ ಅಂದಮೇಲೆ ನಿಮ್ಮಿಬ್ಬರ ಮದುವೆ ಮಾಡಿಸೇ ಮಾಡಿಸ್ತಾರೆ ರೀತು, ನೀನು ಹೆದರಬೇಡ ಅಂತ ಹೇಳ್ತಾಳೆ. ಆಗ ಶಕುಂತಲ ಹೇಳ್ತಾಳೆ, ಅಲ್ಲ ನಿರ್ಮಲ, ನಿಂಗೆ ನಿನ್ನ ಮಗನ ಮದುವೆನೇ ಮಾಡ್ಸೋಕ್ಕಾಗಲಿಲ್ಲ, ಇನ್ನು ರೀತು ವಿಕ್ಕಿ ಮದುವೆ ಮಾಡಿಸ್ತೀಯ ನೀನು ಅಂತ ಹೇಳ್ತಾಳೆ. ಇನ್ನು ನೋಡ್ ರೀತು, ಈ ನಿರ್ಮಲ ಮಾತೆಲ್ಲ ಕೇಳಬೇಡ, ಹಗಲ್ಗನಸು ಕಾಣ್ಲೂ ಬೇಡ. ನಿನ್ನ ವಿಕ್ಕಿ ಮದುವೆ ಮಾಡೋಕೆ ಭಾರ್ಗವಿ ಬಿಡ್ತಾಳಂತ ಅಂದ್ಕೊಂಡಿದ್ಯಾ? ಭಾರ್ಗವಿ ಬಂದೇ ಬರ್ತಾಳೆ, ಆ ವಿಕ್ಕಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತಾಳೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಇನ್ನು ನಿರ್ಮಲ ಹೇಳ್ತಾಳೆ, ಅತ್ತೆ ನೀವು ಏನು ಹೇಳ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಶ್ಯಾಮ್ ಹೇಳ್ತಾನೆ, ಅಲ್ಲ ನೀವ್ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? JP sir ಭಾರ್ಗವಿನ ಪದುರುಗುಟ್ಬೇಕು ಆ ರೀತಿ ಮಾಡಿಟ್ಟಿದ್ದಾರೆ ನೋಡಿ ಅವರ ಅವಸ್ಥೆ. ಅವರಿನ್ನು ಕೋರ್ಟಿಗೆ ಬರೋದು ಸಾಧ್ಯನೇ ಇಲ್ಲ, ಎಲ್ಲ ಕಡೆಯಿಂದ ಲಾಕ್ ಮಾಡಿದ್ದಾರೆ JP sir, ಅವ್ರು ಏನಿದ್ರು ಇದೇ ಮನೇಲಿ ಇರಬೇಕು ಅಷ್ಟೇ ಅಂತ ಹೇಳ್ತಾನೆ. ಆವಾಗ ಶಕುಂತಲ ಹೇಳ್ತಾಳೆ, ಆಯಿತು ಬಿಡು, ನೀನು ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ನಾನು ನಿಂಗೊಂದು ಕ್ವಶನ್ ಕೇಳ್ತೇನೆ, ಇವಾಗ ಬ್ಲ್ಯಾಕ್ ಮೇಲ್ ಮಾಡಿದರೆ ಯಾವ ಸೆಕ್ಷನ್ ಹಾಕ್ತಾರೆ ಹೇಳು ಅಂತ ಹೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ಅದು BNM section 302 ಅಂತ ಹೇಳ್ತಾನೆ. ಆಗ ಶಕುಂತಲ ಹೇಳ್ತಾಳೆ, ಅದು ಅಲ್ಲ ಅಂತ ಹೇಳ್ತಾಳೆ. ಆವಾಗ ಇಲ್ಲ BNM section 304 ಅಲ್ವಾ ಹೇಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಅದು ಅಲ್ಲ, 308. ಅಲ್ಲ ನಿಂಗೆ ಒಂದು ಸೆಕ್ಷನ್ ಹೇಳೋಕ್ಕೂ ಬರಲ್ಲ, ಕಾಲೇಜಿಗೆ ಲಾಸ್ಟ್ ಕಾಲೇಜಿಗೆ ಹೋಗೋರೇ ಅಷ್ಟು ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ ಯಾವ್ಯಾವುದಕ್ಕೆ ಯಾವ ಸೆಕ್ಷನ್ ಅಂತ ಹೇಳಿ, ನಿಂಗೆ ಅದನ್ನು ಹೇಳೋಕ್ಕೆ ಬರಲ್ಲ. ಇನ್ನು ಭಾರ್ಗವಿ ಮುಂದೆ ಅಬ್ಬರಿಸೋದಂತೆ, ಭಾರ್ಗವಿನ ಹೆದರಿಸೋದಂತೆ, ಅಟ್ಟಾಡ್ಸೋದಂತೆ, ಮೊದಲು ನಿನ್ನ ಕೆಲಸ ಏನು ಅದನ್ನು ನೆಟ್ಟಾಗಿ ಮಾಡ್ಕೊಂಡು ಮಾಡೋದು ಕಲಿ ನೀನು ಅಂತ ಹೇಳ್ತಾಳೆ. ಆಗ ಶ್ಯಾಮ್ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ಕರ್ದು ಕರ್ದು ಹೊಡ್ಸ್ಕೊಳ್ಳೋದಂದ್ರೆ ಇದೇನಾ, ಯಾಕೆ ನಂಗೆ ಬೇಕಿತ್ತು ಈ ಮಂಗಳಾರತಿ ಎಲ್ಲ, ನನ್ನಷ್ಟಕ್ಕೆ ನಾನು ಸುಮ್ಮನೆ ಇದ್ಬಿಡ್ತೀನಪ್ಪ ಅಂತ ಹೇಳ್ತಾನೆ. ಇನ್ನು ಶಕುಂತಲ ಹೇಳ್ತಾಳೆ, ಅಲ್ಲ ಸಮುದ್ರ ಶಾಂತವಾಗಿದೆ ಅಂತ ಮಾತ್ರಕ್ಕೆ ಅದು ಏನು ಮಾಡಲ್ಲ ಅನ್ನೋದು ಅರ್ಥ ಅಲ್ಲ, ಅದು ಅಬ್ಬರಿಸುವ ಅಲೆಗೋಸ್ಕರ ಕಾಯ್ತಾ ಇದೆ, ಇನ್ನೇನು ಅಬ್ಬರಿಸದೆ ಆವಾಗ ಎಲ್ಲರೂ ಆ ಅಲೆಯಲ್ಲಿ ತೇಲ್ಕೊಂಡು ಹೋಗ್ತೀರಾ, ನೋಡ್ತಾ ಇರಿ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಅದನ್ನೆಲ್ಲ ಕೇಳಿಸ್ಕೊಳ್ತಾನೆ ಇರ್ತಾಳೆ. ಇನ್ನು ಈ ಕಡೆ ಪೂರ್ಣಿ ಹೇಳ್ತಾ ಇರ್ತಾಳೆ, ಅಲ್ಲ ಇವ್ರು ಎಲ್ಲಿ ಹೋದ್ರು, ಮಧ್ಯಾಹ್ನ ಊಟಕ್ಕೂ ಬರಲಿಲ್ಲ, ನಾನೀಗ ಒಬ್ಳೇ ಇದ್ದೇನೆ, ಮುಂಚೆ ಆದರೆ ಸಂಧ್ಯಾ ಇರ್ತಾ ಇದ್ಲು, ಭಾರ್ಗವಿ ಇರ್ತಾ ಇದ್ಲು, ಈಗ ಭಾರ್ಗವಿ ಕೂಡ ಇಲ್ಲ, ಕಲ್ಪನಾ ಬೇರೆ ಬಳ್ಳಾರಿಗೆ ಹೋಗಿದ್ದಾಳೆ, ಏನು ಮಾಡಲಿ, ಇವ್ರು ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲಲ್ಲ, ಎಲ್ಲಿ ಹೋದ್ರು, ಯಾರ ಹತ್ರ ಹೇಳಲಿ ನಾನು, ಇಷ್ಟು ಹೊತ್ತಾಯಿತು ಯಾಕಿನ್ನೂ ಬಂದಿಲ್ಲ ಇವರು, ಯಾವತ್ತೂ ಊಟಕ್ಕೆ ಬರದೇ ಇರೋರು ಅಲ್ಲ, ಆದರೂ ಇವತ್ತು ಇನ್ನೂ ಬಂದಿಲ್ಲ ಅಲ್ಲ, ಏನಾಯಿತು ಅಂತ ಹೇಳ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಕಾಯ್ತಾ ಇರ್ತಾಳೆ. ಆವಾಗ ಭಾರ್ಗವಿಯವರ ಅಪ್ಪ ಬರ್ತಾರೆ. ಅಪ್ಪ ಬಂದಾಗ ಅವಳು ಹೇಳ್ತಾಳೆ, ಅಲ್ಲ ರೀ ಎಲ್ರಿ ಹೋಗಿದ್ರಿ, ಎಷ್ಟೊತ್ತಿಂದ ನಾನು ಕಾಲ್ ಮಾಡ್ತಾ ಇದ್ದೇನೆ, ಕಾಲ್ ಕೂಡ ನೀವು ರಿಸೀವ್ ಮಾಡ್ತಾ ಇಲ್ಲ, ಅಷ್ಟೇ ಅಲ್ಲ ಮಧ್ಯಾಹ್ನ ಊಟ ಕೂಡ ಬರಲಿಲ್ಲ, ಎಲ್ಲಿ ಹೋಗಿದ್ರಿ, ಏನಾಯಿತು ಅಂತ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಏನು ಇಲ್ಲ ಪೂರ್ಣಿ, ನಾನು ಕೆಲಸ ಹುಡ್ಕೋಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಪೂರ್ಣಿ ಹೇಳ್ತಾರೆ, ಏನು ಕೆಲಸನಾ, ಅಲ್ಲ ರೀ ನಿಮಗೆ ಮೊನ್ನೆ ಅಷ್ಟೇ ಆಪ್ರೇಷನ್ ಆಗಿದೆ, ಹಾಗಿರುವಾಗ ನೀವು ಕೆಲಸ ಹುಡ್ಕೋದಂದ್ರೆ ಏನರ್ಥ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅಪ್ಪ ಹೇಳ್ತಾರೆ, ಹೌದು ಪೂರ್ಣಿ, ನಾವೀಗ ಕೆಲಸ ಮಾಡಲೇಬೇಕು, ಯಾಕಂತ ಹೇಳಿದರೆ ನಮ್ಮ ಮಗಳಿಗೆ ನಾವು ಕಷ್ಟ ಕೊಡೋಕ್ಕಾಗಲ್ಲ, ಅವಳು ನಮಗೋಸ್ಕರ ತುಂಬಾ ಕಷ್ಟ ಅನುಭವಿಸಿದಾಳೆ. ನಿಂಗೆ ಗೊತ್ತಾ, ಮೊನ್ನೆ ನಮ್ಮನೇಲಿ ಆ ಹುಡುಗರು ಬಂದು ದಿನಸಿ ಕೊಟ್ರಲ್ಲ, ಅದು ಯಾರು ಕೊಟ್ಟಿದ್ದಂತ ಗೊತ್ತಾ? ಅದು ನಂದಕುಮಾರ್ ಅವ್ರು ಕೊಟ್ಟಿದ್ದಲ್ಲ, ಅದು ಭಾರ್ಗವಿ ಹಣ ಕೊಟ್ಟು ಅವ್ರ ಹತ್ರ ನಮ್ಮನೆಗೆ ಕೊಟ್ಟು ಬಾ ಅಂತ ಹೇಳಿದ್ರು. ಅಲ್ಲ ಇವಾಗಷ್ಟೇ ಅವಳು ಮದುವೆ ಆಗಿದ್ದಾಳೆ, ಅವಳಿಗೆ ಸಾವಿರಾರು ಖರ್ಚಿರುತ್ತೆ. ಹಾಗಿರುವಾಗ ನಾವು ಹೇಗೆ ಅವಳ ಹತ್ರ ಹಣ ಕೇಳಲಿಕ್ಕಾಗುತ್ತೆ? ಪಾಪ ಪುಟ್ಟಿ ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಈಗ ಪುನಃ ಅವಳಿಗೆ ಕಷ್ಟ ಕೊಡೋಕ್ಕಾಗುತ್ತಾ ಅಂತ ಹೇಳ್ತಾನೆ. ಆವಾಗ ಪೂರ್ಣಿ ಹೇಳ್ತಾಳೆ, ಅಲ್ಲ ರೀ, ನಾನು ನೀವು ಕೆಲ್ಸಕ್ಕೆ ಹೋಗಬೇಡಿ ಅಂತ ಹೇಳ್ತಿಲ್ಲ, ಆದರೆ ನಾನಿದ್ದೇನಲ್ವ, ನಾನು ಕೆಲ್ಸಕ್ಕೆ ಹೋಗ್ತೇನೆ, ನಾನು ನಾಲ್ಕಾರು ಮನೆಗಾದರೂ ಹೋಗಿ ಕೆಲಸ ಮಾಡ್ತೇನೆ, ಆದರೆ ನೀವು ಹೋಗೋದು ಬೇಡ ರೀ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ತಂದೆ ಹೇಳ್ತಾರೆ, ಇಲ್ಲ, ನಾನು ಕೆಲಸಕ್ಕೂ ಹೋಗಿ ಆಯಿತು, ನನಗೆ ಪರಿಚಯ ಇದ್ದವ್ರು ಕೆಲಸನೂ ಕೊಟ್ಟಾಯಿತು ಅಂತ ಹೇಳಿ ಅವರು ಕೆಲಸದ ಯೂನಿಫಾರ್ಮ್ ತೋರಿಸ್ತಾರೆ. ಆವಾಗ ಹೇಳ್ತಾರೆ, ನೋಡು ಪೂರ್ಣಿ, ನನಗೆ ಒಂದು ದೊಡ್ಡ ಕಂಪನಿಯಲ್ಲಿ ವಾಚ್ಮ್ಯಾನ್ ಆಗಿ ಕೆಲಸ ಸಿಕ್ಕಿದೆ ಅಂತ ಹೇಳ್ತಾರೆ. ಆಗ ಪೂರ್ಣಿ ತುಂಬಾ ಬೇಜಾರಾಗುತ್ತೆ. ಇನ್ನು ಈ ಕಡೆ ಭಾರ್ಗವಿ ತುಂಬ ಬೇಜಾರಲ್ಲಿ ಇರ್ತಾಳೆ. ಭಾರ್ಗವಿ ಅಡುಗೆ ಮಾಡ್ತಾ ಇರ್ತಾಳೆ. ಅವಳು ಬೆಂಡೆಕಾಯಿ ಹಿಡ್ಕೊಂಡು ನೆನಪು ಮಾಡ್ಕೊಳ್ತಾ ಇರ್ತಾಳೆ. ಅಪ್ಪನಿಗೆ ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ, ಆದರೆ ಇವಾಗ ಏನು ಮಾಡಲಿ, ಅವರಿಗೆ ಅಡುಗೆ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಶಕುಂತಲ ಬರ್ತಾಳೆ, ಬಂದು ಕೇಳ್ತಾಳೆ, ಏನಾಯ್ತು ಭಾರ್ಗವಿ, ಮನೆಯವ್ರು ನೆನಪಿಗೆ ಬರ್ತಿದ್ದಾರಾ ಅಂತ ಕೇಳ್ತಾಳೆ. ಆವಾಗ ಅರ್ಜುನ್ ಕೂಡ ಅಲ್ಲೇ ನಿಂತು ಅವ್ರು ಮಾತಾಡೋದನ್ನ ಕೇಳಿಸ್ಕೊಳ್ತಾ ಇರ್ತಾನೆ. ಆವಾಗ ಭಾರ್ಗವಿ ಹೇಳ್ತಾಳೆ, ಹೌದು ಹೌದಜ್ಜಿ, ಮನೆಯವ್ರು ತುಂಬ ನೆನಪಿಗೆ ಬರ್ತಾ ಇದ್ದಾರೆ, ಆದರೆ ಇವಾಗ ಮನೆಯಲ್ಲಿ ಬಿಡಿ, ಮನಸ್ಸಲ್ಲೂ ಅವ್ರ ಜಾಗ ಇಲ್ಲ, ನನಗೆ ತುಂಬಾ ಬೇಜಾರಾಗ್ತಿದೆ ಅಜ್ಜಿ. ಅಷ್ಟೇ ಅಲ್ಲ, ಯಾವತ್ತೂ ನಾನು ನನ್ನ ಅಪ್ಪ ಅಮ್ಮನ ಬಿಟ್ಟು ಇದ್ದವಳೇ ಇಲ್ಲ, ಆದರೆ ಇವಾಗ ನೋಡಿ ನನಗೆ ಯಾಕಾದರೂ ನಾನು ದೊಡ್ಡವಳಾದ್ನೋ ಅಂತ ಅನಿಸ್ತಾ ಇದೆ. ನಾನು ಸಣ್ಣವಳಾಗೆ ಇದ್ದಿದ್ದರೆ ಅಮ್ಮನ ಕೈ ತುತ್ತು ತಿನ್ಕೊಂಡು ಅದೇ ಮನೇಲಿ ಇರ್ಬೋದಿತ್ತು, ಅವ್ರಿಗೆ ನಾನೇ ಪ್ರಪಂಚ ಆಗ್ತಿದ್ದೆ, ನನಗೆ ಅವರೇ ಪ್ರಪಂಚ ಆಗ್ತಿದ್ರು. ಆದರೆ ಇವಾಗ ಅವ್ರ ಪ್ರಪಂಚದಲ್ಲೇ ನಾನಿಲ್ಲ ಅಜ್ಜಿ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಆವಾಗ ಶಕುಂತಲಾ ದೇವಿ ಹೇಳ್ತಾಳೆ, ನೋಡು ಭಾರ್ಗವಿ, ಅರ್ಜುನ್ ಎಷ್ಟೆಲ್ಲ ಕಷ್ಟಪಡ್ತಿದ್ದಾನೆ ಗೊತ್ತಾ, ನೀನು ಈ ಮನೆಯಲ್ಲಿ ಒಬ್ಳಾಗ್ಲಿಕ್ಕೆ ಅವ್ನು ಎಲ್ಲರ ಹತ್ರ ಹೋಗಿ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾನೆ, ಭಾರ್ಗವಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಏನೋ ಗೊತ್ತಿಲ್ಲ ಅಜ್ಜಿ, ಈ ಮದುವೆ ಅನ್ನೋದು ಬಿಸಿ ತುಪ್ಪ ಥರ ಆಗಿದೆ, ನುಂಗೋಕ್ಕೂ ಆಗ್ತಿಲ್ಲ, ಉಗುಳೋಕ್ಕೂ ಆಗ್ತಾ ಇಲ್ಲ, ಒಂದು ಕಡೆ ಮನೆ ಸೊಸೆಯಾಗಿ ಇಲ್ಲಿ ಇರೋಕ್ಕೂ ಆಗ್ತಿಲ್ಲ, ಮನೆ ಮಗಳಾಗಿ ಅಲ್ಲಿ ಹೋಗೋಕ್ಕೂ ಆಗ್ತಿಲ್ಲ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ಅಜ್ಜಿ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಪೂರ್ಣಿ ಹೇಳ್ತಾಳೆ, ಅಲ್ಲ ರೀ, ನೀವು ವಾಚ್ಮ್ಯಾನ್ ಕೆಲ್ಸಕ್ಕೆ ಮಾಡೋದಾ, ಅಲ್ಲ ರೀ, ನೀವು ಲಾಯರ್ ಆಗಿ ವಾಚ್ಮ್ಯಾನ್ ಕೆಲ್ಸಕ್ಕೆ ಹೋಗ್ತೀರಾ ಅಂತೀರಲ್ವಾ ಅಂತ ಹೇಳ್ತಾಳೆ. ಆವಾಗ ಅವ್ರ ಭಾರ್ಗವಿ ತಂದೆ ಹೇಳ್ತಾನೆ, ಏನು ಪೂರ್ಣಿ, ವಾಚ್ಮ್ಯಾನ್ ಕೆಲಸ ಅಂದರೆ ಕೀಳಾ? ಇಲ್ಲ ತಾನೆ, ಅದಕ್ಕೂ ಅದರದ್ದೇ ಆದ ಗೌರವವಿದೆ, ಸಂಬಳ ಕಡಿಮೆ ಅಂತನಾ, ಪರವಾಗಿಲ್ಲ, ಆ ಕೆಲಸಕ್ಕೆ ತುಂಬಾ ಗೌರವವಿದೆ ಪೂರ್ಣಿ, ನಾನು ಅದೇ ಕೆಲಸ ಮಾಡ್ತೇನೆ ಅಂತ ಹೇಳ್ತಾನೆ. ಆವಾಗ ಪೂರ್ಣಿ ಹೇಳ್ತಾಳೆ, ಆಯಿತು ರೀ, ನಿಮ್ಮ ಮೇಲೆ ನಂಗೆ ಗೌರವವಿದೆ, ನೀವು ಒಂದು ಕೆಲಸ ಮಾಡ್ತಿದ್ದೀರಲ್ಲ ಅದಕ್ಕೆ ಖುಷಿನೂ ಇದೆ ಅಂತ ಹೇಳಿ ಅವಳು ಖುಷಿ ಪಡ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಹೇಳ್ತಾ ಇರ್ತಾಳೆ, ನಂಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಜ್ಜಿ, ಮನೆಯವ್ರ ಪ್ರೀತಿ ಕೂಡ ನಂಗೆ ಸಿಗ್ತಾಯಿಲ್ಲ, ಇವಾಗ ನಾನು ಯಾಕೆ ಈ ರೀತಿ ಇದ್ದೇನೆ, ಇಲ್ಲಿ ಹೇಗಿರಲಿ ಒಂದು ಅರ್ಥ ಆಗ್ತಿಲ್ಲ ಅಜ್ಜಿ ಅಂತ ಹೇಳ್ತಾಳೆ. ಆವಾಗ ಅರ್ಜುನ್ ಹೇಳ್ತಾ ಇರ್ತಾನೆ ಮನಸ್ಸಲ್ಲೇ, ಇದೆಲ್ಲ ನನ್ನಿಂದನೇ ಅಲ್ವಾ, ಅಪ್ಪ ಅಮ್ಮನ ಪ್ರೀತಿನೂ ಸಿಗಲಿಲ್ಲ ನಿಮಗೆ, ಇವಾಗ ನಮ್ಮ ಮನೇಲೂ ಮಾಮ್ ಡ್ಯಾಡು ಈ ರೀತಿ ಮಾಡ್ತಿದ್ದಾರೆ, ನಿಮ್ಮ ಈ ಸ್ಥಿತಿಗೆ ನಾನೇ ಕಾರಣ ಅಲ್ವಾ ಭಾರ್ಗವಿ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ನೋಡು ಭಾರ್ಗವಿ, ಏನು ಹೆದರಬೇಡ, ರವೀಂದ್ರ ನಿನ್ನನ್ನು ಕ್ಷಮಿಸೇ ಕ್ಷಮಿಸ್ತಾನೆ, ಅಷ್ಟೇ ಅಲ್ಲ ಕಲ್ಪನಾಗ್ ಆದ ಅನ್ಯಾಯ ಬೇಡ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ನಂಗೆ ಶಕ್ತಿ ಇಲ್ಲ ಅಂತ ಹೇಳ್ತಾಳೆ. ಆವಾಗ ಭಾರ್ಗವಿ ಹೇಳ್ತಾಳೆ, ಅಂದರೆ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿದೆಯಾ ಅಂತ ಕೇಳ್ತಾಳೆ. ಆಗ ಶಕುಂತಲ ಹೇಳ್ತಾಳೆ, ಎಲ್ಲನೂ ಗೊತ್ತಿದೆ ನೋಡು, ಇವಾಗ ನೀನು ನಿನ್ನ ಕೆಲಸದ ಕಡೆ ಮಾತ್ರ ಗಮನ ಕೊಡಬೇಕು. ನೋಡು, ವಾತಾವರಣದಲ್ಲಿ ಹೇಗೆ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಇರುತ್ತೋ ಜೀವನದಲ್ಲೂ ಹಾಗೆ ಕಷ್ಟ ಸುಖ ಎಲ್ಲನೂ ಇರುತ್ತೆ. ಆ ಟೈಮ್ ಬಂದಾಗ ಅದು ಹಾಗೆ ಆಗುತ್ತೆ. ಮೋಡ ಕವಿದಿದೆ ಅಂದ ಮಾತ್ರಕ್ಕೆ ಕತ್ತಲೆ ಇರುವುದಿಲ್ಲ ಅಂತ ಅರ್ಥ ಅಲ್ಲ, ಬೆಳಕು ಬಂದೇ ಬರುತ್ತೆ. ನಿನ್ನ ಜೀವನದಲ್ಲೂ ಬೆಳಕು ಬಂದೇ ಬರುತ್ತೆ, ಅದನ್ನು ನೋಡ್ತಾ ಇರು ನೀನು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಹೌದು, ಆದರೆ ಅಪ್ಪ ನನ್ನನ್ನು ಕ್ಷಮಿಸ್ತಾರ ಅನ್ನೋ ನಂಬಿಕೆನೇ ಇಲ್ಲ ಅಜ್ಜಿ ನನಗೆ. ಯಾಕಂದರೆ ಸಂಧ್ಯನ್ ಕೇಸ್ ಸೋತಾಗ ಅವರೇ ಹೇಳಿದರು, ನೀನು ಕೇಸ್ ಸೋತಿಲ್ಲ, ನೀನು ಗೆದ್ದೇ ಗೆಲ್ತೀಯ, ನೀನು ಸಂಧ್ಯಂಗೆ ನ್ಯಾಯ ಕೊಡಿಸೇ ಕೊಡಿಸ್ತೀಯ ಅಂತ ಹೇಳಿದರು. ಆದರೆ ಇವಾಗ ನೋಡಿ, JP Patil ಮನೆ ಸೊಸೆಯಾಗಿದ್ದೇನೆ, ಆದರೆ ಆ ವಿಷಯ ಇನ್ನೂ ನಮ್ಮ ಅಪ್ಪನಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.